ಈ ರಜಾ ಇದ್ರೆ ಇದೊಂದು ಪ್ರಾಬ್ಲಮ್. ಚಿಕ್ಕ ಚಿಕ್ಕ 5 ಈರುಳ್ಳಿ ತೊಗೊಂಡಿದ್ದೀನಿ. ಇದು ಒಂದು 2 ಸೆಕೆಂಡ್ ಇದೆ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸ್ಕೂಲ್ ಇಲ್ಲ ಅಂದರೆ ಏನು ತಿಂಡಿ ಮಾಡೋದು ಅಂತ ಯೋಚನೆ. ಸ್ಕೂಲ್ ಇದ್ದರೆ ಒಂದಿನ ಮುಂಚೆನೇ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ರೆಡಿ ಮಾಡ್ಕೋತೀವಿ. ಸೊ ಈ ರಜಾ ಇದ್ದರೆ ಇದೊಂದು ಪ್ರಾಬ್ಲಮ್ಮು. ಹಾಗಾಗಿ ಯೋಚನೆ ಮಾಡ್ತಿದ್ದೆ. ಮನೇಲಿ ಮೊಟ್ಟೆ ಇದು ನಾಟಿಗಳು
ಎಗ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಗ್ ಪಲಾವ್ಗೆ ಒಂದು ಕಡೆ ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಪ್ರಿಪೇರ್ ಮಾಡಬೇಕು.
ಇತ್ತು, ಅದನ್ನು ರೆಡಿ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಒಂದು ಲೋಟಕ್ಕೆ 2 ಲೋಟದಂಗೆ ನೀರು ಕಾಯಕ್ಕೆ ಇಟ್ಬಿಡ್ತೀನಿ ಒಂದು ಕಡೆ ಸೈಡಿಗೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮಾಡೋಕ್ಕಾಯ್ತದೆ. ಒಂದು 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದು ತೊಳೆದ್ಬಿಟ್ಟು ನೆನೆ ಹಾಕ್ಬಿಡೋಣ. ಇದು ಮಸಾಲೆ ಹಿಡಿಬೇಕಲ್ವಾ, ಸೊ ಹಂಗಾಗಿ ಮೊದಲು ಇದನ್ನು ಚುಚ್ಚಿ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ರೆ ಬೇಗ ಬೇಗ ಮಾಡ್ಬೋದು. ಚಿಕ್ಕ ಚಿಕ್ಕ 5 ಈರುಳ್ಳಿ ತೊಗೊಂಡಿದ್ದೀನಿ. ಒಂದೊಂದೆರಡು ದಪ್ಪವು, ಒಂದೆರಡು ಚಿಕ್ಕ ತೊಗೊಂಡಿದ್ದೀನಿ. ಸೊ ಇದನ್ನ ಹೆಚ್ಚೋಣ ಈಗ.
ದಪ್ಪ ಸೈಜ್ ಅಂತದ್ದು ಒಂದೆರಡು ಟೊಮೊಟೊನ ತೊಗೊಂಡು ಅದನ್ನು ಹಚ್ಚಿಟ್ಕೋತಾ ಇದ್ದೀನಿ.
ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಅದು ಕಾದಿದೆ. ಇವಾಗ ಸ್ವಲ್ಪ ಒಂದು 4 ಸ್ಪೂನ್ ಎಣ್ಣೆ ಹಾಕೋಣ. ಈಗ ಇದಕ್ಕೆ ಪಲಾವ್ ಎಲೆ, ಒಂದೆರಡು ಚಕ್ಕೆ, ನೆಕ್ಸ್ಟು ಒಂದೆರಡು ಅನಾನಸ್ ಮೊಗ್ಗು, ಹೂವು, ಒಂದು 4 ಲವಂಗ, ಒಂದು 3 ಏಲಕ್ಕಿ, ಸ್ವಲ್ಪ ಸೋಂಪು, ಒಂದು ಸ್ಪೂನ್ ಅಷ್ಟು ಹಾಕಿದ್ದೀನಿ ಸೋಂಪ. ಮೊಟ್ಟೆ ರೆಸಿಪಿನ ನಾವು ಯಾವುದೇ ರೆಸಿಪಿ ಮಾಡಲಿ ಮೊಟ್ಟೆಯಿಂದ, ಸೊ ಕಾಳು ಮೆಣಸು ಹಾಕೋದು ಮಾತ್ರ ಮರಿಬಾರ್ದು. ಸೊ ಒಂದು ಸ್ಪೂನು ಕಾಳು ಮೆಣಸು, ಸ್ವಲ್ಪ ಕಸ್ತೂರಿ ಮೆಂತೆ, ಇದಕ್ಕೆ ಈರುಳ್ಳಿ ಫ್ರೈ ಆಗಲಿ ಇದು ಚೆನ್ನಾಗಿ, ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ. ಒಂದು ಪುದೀನ, ಸ್ವಲ್ಪ ಸ್ವಲ್ಪ ಸಾಂಬಾರು ಸೊಪ್ಪು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ Egg biryani ಅಷ್ಟು ಕೂಡ ಚೆನ್ನಾಗಾಗುತ್ತೆ. ಸೊ ಇದಕ್ಕೆ ನಾನು ಇವತ್ತು ಯಾಕೋ ಒಂದೇ 4 ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ನಲ್ವ, ಸೊ ಟೊಮೊಟೊ ಇದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. 4 ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ಆದಮೇಲೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಚೆನ್ನಾಗಿ ಫ್ರೈ ಆಗಬೇಕು. ನಾವು ಯಾವುದೇ ಮಸಾಲೆ ಹಾಕಲಿ ಅದು ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟ್ ಚೆನ್ನಾಗಾಗೋದು. 1 ಸ್ಪೂನು ಗರಂ ಮಸಾಲ. ನಾನು ಏನು ಹೇಳಿದೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಸೊ ಹಂಗಾಗಿ ಇದಕ್ಕೆ ಒಂದು 3 ಮೊಟ್ಟೆ ಹೊಡಿತಿದ್ದೀನಿ.
ಅದ.
ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೆ ಅಲ್ವಾ, ಇದ್ರ ಸುತ್ತವ ಇದು ನೀರು ಬಿಡೋಣ. ಅದು ಸ್ವಲ್ಪ ಬೇಯ್ಲಿ, ಮೊಟ್ಟೆ ನಾನು ಹೊಡೆದಾಕಿದ್ದೀನಲ್ಲ ಅದು ಬೇಯ್ಲಿ, ಹಂಗಾಗಿ ಅದು ಸುತ್ತ ನೀರು ಬಿಡೋಣ. ಸೊ ಅದು ಬೆಂದ ಮೇಲೆ ಈಗ ಇದು ಬೆಂದಿದೆ, ಇದು ಸೊ ತಿರ್ಗ್ಸೋಣ. ಸ್ವಲ್ಪ ಮೊಸರು ಒಂದೆರಡು ಸ್ಪೂನು ಮೊಸರು ಹಾಕೋಣ. ನಾನು ಹುಳಿ ಮೊಸರು ಇಟ್ಕೊಂಡಿಲ್ಲ. ಇದು ಸ್ವಲ್ಪ ಒಂದೆರಡು ಸೆಕೆಂಡು ಇದಾಗಲಿ ಫ್ರೈ. ಸುತ್ತ ಎಣ್ಣೆ ಬಿಟ್ಕೊಂಡ ಮೇಲೆ ಇದಕ್ಕಿವಾಗ ಅಕ್ಕಿ ಹಾಕೋಣ. ಇದು ಒಂದೆರಡು ಸೆಕೆಂಡ್ ಇದಾಗಲಿ. ಒಂದು ಕಡೆ ಸೈಡಲ್ಲಿ ನೀರು ಕಾಯಕ್ಕಿಟ್ಟಿದೆ ಅಲ್ವಾ, ಸೊ ಅದು ಕರೆಕ್ಟಾಗಿ ನಾನು ಒಂದು ಲೋಟಕ್ಕೆ 2 ಲೋಟ ನೀರು ಕಾಯಕ್ಕಿಟ್ಟಿದೆ. ಸೊ ಅದನ್ನ ಅಷ್ಟನ್ನು ಹಾಕ್ತಾ ಇದ್ದೀನಿ. ಇದು ನೀರು. ಇವಾಗ ಇದಕ್ಕೆ ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಒಂದೆರಡು ಸ್ಪೂನ್ ಹಾಕ್ತಿದ್ದೀನಿ. ಈ ಥರ ಮಳ್ಳಬೇಕಾದ್ರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಹಿಂಡ್ತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಪುದೀನ, ಈಗ ಇದಕ್ಕೆ ಮೊಟ್ಟೆ 4, 5, 6 ಮೊಟ್ಟೆ ತಗೊಂಡಿದ್ದೀನಿ. ಸೊ ಇದನ್ನು ತಿರ್ಗ್ಸೋದು ಬೇಡ, ಕುಕ್ಕರಾಗಿ ವಿಷಲ್ ಹಾಕ್ಬಿಡೋಣ.
ತಳ ಹಂಗೆ ನಿಂತ್ಕ.
ಇದಾಗಿದೆ ಈಗ.
ಎಷ್ಟು ಬೇಕು?
ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದೈತೆ, Egg biryani. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗೈತೆ.